ನಮಸ್ತೆ ಸ್ನೇಹಿತರೆ, ನನ್ನ ಚಾನೆಲ್ಗೆ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ನಿಮ್ಮ ಹುಟ್ಟುಹಬ್ಬಕ್ಕೆ ಬರುವಂತೆ ನಿಮ್ಮ ಮಿತ್ರನಿಗೆ ಒಂದು ಪತ್ರ ಬರೆಯಿರಿ. ಹುಟ್ಟುಹಬ್ಬಕ್ಕೆ ಬರುವಂತೆ ಮಿತ್ರನಿಗೆ ಪತ್ರ. ಬನ್ನಿ ವಿಡಿಯೋ ಶುರು ಮಾಡೋಣ. ಮೊದಲನೇದಾಗಿ ಇವರಿಗೆ, ನೀವು ಯಾರಿಗೆ ಪತ್ರ ಬರೀತಿದ್ದೀರಾ ಅವರಿಗೆ, ಇವರಿಗೆ ಅಂತ ಬರೆದು ಅವರ ಹೆಸರು ಬರೀಬೇಕು. ಇವರಿಗೆ ನಾಗೇಶ್ ಮತ್ತು ವಿಳಾಸ ನಂಬರ್ 20, 3ನೇ ಅಡ್ಡ ರಸ್ತೆ, ವಿಜಯನಗರ, ಬೆಂಗಳೂರು. ನೀವು ಯಾರಿಗೆ ಪತ್ರ ಬರೀತಿದ್ದೀರಾ ಅವರು, ಅವರ ಹೆಸರು, ಅವರ ವಿಳಾಸ. ಇವರಿಗೆ ನಾಗೇಶ್, 20, 3ನೇ ರಸ್ತೆ, ವಿಜಯನಗರ, ಬೆಂಗಳೂರು. ಇವರಿಂದ ಇಲ್ಲಿ ನಿಮ್ಮ ಹೆಸರು. ಇಲ್ಲಿ ನಾನು ಮಂಜು ಅಂತ ಬರಿತಿದ್ದೀನಿ. 50, 2ನೇ ರಸ್ತೆ, ಶಂಕರಮಠ, ಮಂಡ್ಯ. ಮಂಜು, 50, 2ನೇ ರಸ್ತೆ, ಶಂಕರಮಠ, ಮಂಡ್ಯ. ಪ್ರಿಯ ಮಿತ್ರ ನಾಗೇಶ್, ಪ್ರಿಯ ಮಿತ್ರ ನಾಗೇಶ್. ನಾವೆಲ್ಲರೂ ಇಲ್ಲಿ ಆರೋಗ್ಯವಾಗಿದ್ದೇವೆ. ನಾವೆಲ್ಲರೂ ಇಲ್ಲಿ ಆರೋಗ್ಯವಾಗಿದ್ದೇವೆ. ನಿನ್ನ ಆರೋಗ್ಯದ ಬಗ್ಗೆ, ನಿನ್ನ ಆರೋಗ್ಯದ ಬಗ್ಗೆ ಹಾಗೂ ನಿನ್ನ ಕ್ಷೇಮ ಸಮಾಚಾರದ ಬಗ್ಗೆ ಪತ್ರ ಬರೆ. ಹಾಗೂ ನಿನ್ನ ಕ್ಷೇಮ ಸಮಾಚಾರದ ಬಗ್ಗೆ ಪತ್ರ ಬರೆ. ಮುಂದಿನ ಭಾನುವಾರ ನನ್ನ ಹುಟ್ಟಿದ ಹಬ್ಬ. ಮುಂದಿನ ಭಾನುವಾರ ನನ್ನ ಹುಟ್ಟಿದ ಹಬ್ಬ. ನಮ್ಮ ತಂದೆ ತಾಯಿಯ ಅಪೇಕ್ಷೆಯಂತೆ, ನಮ್ಮ ತಂದೆ ತಾಯಿಯ ಅಪೇಕ್ಷೆಯಂತೆ ನಿನ್ನನ್ನು ನನ್ನ ಹುಟ್ಟಿದ ಹಬ್ಬಕ್ಕೆ ಆಮಂತ್ರಿಸುತ್ತಿದ್ದೇನೆ. ನಿನ್ನನ್ನು ನನ್ನ ಹುಟ್ಟಿದ ಹಬ್ಬಕ್ಕೆ ಆಮಂತ್ರಿಸುತ್ತಿದ್ದೇನೆ.
ನನ್ನ ಇಲ್ಲಿನ ಕೆಲವು ಮಿತ್ರರು ಬರಲಿದ್ದಾರೆ. ನನ್ನ ಇಲ್ಲಿನ ಕೆಲವು ಮಿತ್ರರು ಬರುತ್ತಿದ್ದಾರೆ. ನೀನು ಖಂಡಿತ ಸಂಜೆ 5 ಗಂಟೆಗೆ ಬಂದು ಬಿಡು. ನೀನು ಖಂಡಿತ ಸಂಜೆ 5 ಗಂಟೆಗೆ ಬಂದು ಬಿಡು. ಖಂಡಿತ ಬರುವೆ ಎಂದು ನಂಬಿರುವೆ. ಖಂಡಿತ ಬರುವೆ ಎಂದು ನಂಬಿರುವೆ. ಕೊನೆಯದಾಗಿ, ಇಂತಿ ನಿನ್ನ ಮಿತ್ರ ಮಂಜು. ಇಂತಿ ನಿನ್ನ ಮಿತ್ರ ಮಂಜು. ನಿಮಗೆ ನನ್ನ ವಿಡಿಯೋ ಇಷ್ಟವಾದರೆ ದಯವಿಟ್ಟು ನನ್ನ ಚಾನಲ್ನ Subscribe ಮಾಡ್ಕೊಳ್ಳಿ ಸ್ನೇಹಿತರೆ. ಧನ್ಯವಾದಗಳು.